ಈ ಮುಜೆ ಬಂಗಾರಿ ಆದರೆ ನಮ್ಮನ್ನು ಬಿಟ್ಟು ಓಡೋಯ್ತು ಇದು ಬಂಗಾರಿ. ಇದು ನಾಟಕ ಮಾಡ್ಕೊಂಡು ಬಿಟ್ಟು ಓಡೋಗಿದೆ ಇದು ನಮ್ಮನ್ನು ಬಿಟ್ಟು. ಅತ್ತೆ ನೀರು ಬೇಕು ಅತ್ತೆ ಅಂತ ನನ್ನನ್ನು ಎದೋಳಿಸ್ಬಿಟ್ಟು ಅಡುಗೆ ಮನೆಗೆ ಬರೋಷ್ಟರಲ್ಲಿ ಮಂಗ್ ಮಾಯ ಚೂಮಂತರ್ ಫುಲ್ಲು.
ನೋಡ್ತಾ ಇದ್ದೀನಿ.
ಹಿಂದೆ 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 ಹಿಂದೆ.
ನಂಬಾರ್ದಪ್ಪ ಚರಿನ ಇವ್ರೆ ಅಂತ ನೆಕ್ಸ್ಟ್.
ಹೌದು, ನಾವು ಅದಕ್ಕೆ ಇನ್ನೊಂದ್ಸರಿ ಚರಿನ ಇಟ್ಕೊ ಇಷ್ಟಪಡಲ್ಲಪ್ಪ, ನಮ್ಮ ಪಾರ್ಥ ಮಾತ್ರ ಇಷ್ಟಪಡ್ತೀವಿ. ಬೇಡ ಇದು, ಅದಕ್ಕೆ ಬರೀ ಪಾರ್ಥ ಇನ್ಮೇಲೆ ನೀನು ಮಾತ್ರ ನಮ್ಮ ಮನೆಗೆ ಬರಪ್ಪ.
ಆಯ್ತತ್ತೆ.
ಅವ್ನು ನೋಡು, ಪಪ್ಪನು ಕೇಳಲ್ಲ, ಮಮ್ಮಿನೂ ಕೇಳಲ್ಲ, ಅಳೋದು ಇಲ್ಲ ರಾತ್ರಿ ಹೊತ್ತು ಅವನು.
ಇದು ಮಾತ್ರ ಬೇಡ
ಎಷ್ಟು ಚೆನ್ನಾಗಿ ಊಟ ಮಾಡ್ಕೊಂಡು ಗುಡ್ ಬಾಯ್ ತರ ಇರ್ತಾನಂತ.
ಬೇಡ ನಮಗೆ,
ನೀನು ಅಳ್ತೀಯಲ್ಲ ನೀನು, ಮಮ್ಮಿ ಬೇಕು ಪಪ್ಪ ಬೇಕು ಅಂತ.
ಬೇಡ ನಮಗೆ, ಕರ್ಕೊಂಡು ಹೋಗ್ಬಿಡಪ್ಪ. ಮೊದಲು ಏನು ಮಾವೋ ಮಾವೋ ಅಂದಿದ್ದು, ಈಗ ಮಾವನೂ ಇಲ್ಲ ಅತ್ತೆನೂ ಇಲ್ಲ, ಯಾರೂ ಇಲ್ಲ.
ಮಮ್ಮಿ ಪಪ್ಪ ಪಪ್ಪ ಪಪ್ಪ
ಹಾಂ ಯೋ ಹೋಗವ ನೀನು ನಿಮ್ಮ ಪಪ್ಪನ ಹತ್ರನೇ ಹೋಗವ, ಬೇಡ ನಮಗೆ,
ಪಪ್ಪ ಜಾಸ್ತಿ ಪಪ್ಪ ಯಾವಾಗ.
ಪಪ್ಪ ಹತ್ರ ಹೋಗ್ ನೀನು ಬರಬೇಡ ನೀನು ಆಯ್ತಾ?
ಹೋಗವ. ಮತ್ತೆ ಯಾಕೆ ಬಿಟ್ಟೋದೆ, ಯಾಕೆ ಬಿಟ್ಟೋದೆ ನಮ್ಮನ್ನ, ಯಾಕೆ ಬಿಟ್ಟೋದೆ ರಾತ್ರಿ?
ಯಾಕೆ ಬಿಟ್ಟೋದೆ? ಯಾಕೆ ಬಿಟ್ಟೋದೆ ರಾತ್ರಿ ಅತ್ತೆ ನೀನು?
ಹಾಂ
ಹೋಗ್ ಮನೆಗೆ.
ಆಯ್ತು ಕಳ್ಸಪ್ಪ ಇವ್ರನ್ನ ಅವ್ರ ಅಪ್ಪನ ಹತ್ರಕ್ಕೆ.
ಅಯ್ಯೋ, ಎಲ್ಲ ವಿಡಿಯೋ ಮಾಡ್ತೀಯ ನೀನು.
ಹಾಂ
ಎಲ್ಲ ವಿಡಿಯೋ.
ಅವಾಗ ಮಸಾಲೆ ದೋಸೆ ತಿನ್ನೋಣ, ಬಿರಿಯಾನಿ ತಿನ್ನೋಣವ ಈಗ?
ಅಣ್ಣ, ಅತ್ತೆ ಅತ್ತೆ ಫಸ್ಟ್ ಅತ್ತೆ
ಮಸಾಲೆ ದೋಸೆ, ಮಾವನ್ ಬಿರಿಯಾನಿ ಬೇಡ, ಬಿರಿಯಾನಿ ಬೇಡವಾ?
ಮಾವ ನಿಂಗೋಸ್ಕರ ಬಿರಿಯಾನಿ ಮಾಡ್ತಿದ್ದೆ ಮಮ್ಮಿ, ಖಾರನೇ ಹಾಕಿಲ್ಲ.
ಅಪ್ಪ ಅತ್ತೆ ಅತ್ತೆ ಫಸ್ಟ್ ಚೈನ ಬಿಟ್ಬಿಟ್ಟು ಬನ್ನಿ ಅಲ್ಲಿ ದೋಸೆ ಅಂಗಡಿಗೆ.
ಅವ ಲಿಫ್ಟಲ್ಲಿ ಚೆಕ್ ಆಗಿರ್ಬೇಕು, ಅಲ್ಲಾರ ಹೊಡಿತಾ ಇದೆ.
ಹೌದೌದು.
ಮಗ ತುಂಬ ಬಂದ.
ಇಲ್ಲ.
ಇದು ಬೆಳ್ಳುಳ್ಳಿ ಹಾಕಿ ಸಾಕು, ಶುಂಠಿ.
ರೆಸಿಪಿ ಕಲ್ತ್ಕೊಂಡ್ಬಿಡ್ತೀನಿ ನಾನು ಅಂತ.
ಓ ನನ್ನನ್ನೇ ಮಲಗಿಸ್ತಾವ್ರು ಹೋಗಿ. ಅದು ಬೇರೆ ಇವತ್ತು ನಾನು ವೀಡಿಯೋ ಮಾಡ್ತಾ ದೃಷ್ಟಿ ಆಗುತ್ತೆ ಅಂತ ಬೇರೆ ಹೇಳ್ತಾರೆ. ಈ ಕಡೆ ಪುದೀನ ಇದನ್ನ ಕೆಳಗಡೆ ಆಫ್ ನೀರು ಕಾದಿದೆ ಕಣೋ.
ನೀರು ಕಾಯಿ
ಕಾದಿದೆ, ಕಾದ
ಹಾಕ್ಬೇಕು ಇರ್ಬೇಕಲ್ಲ ಅಲ್ಲ ಇದರಲ್ಲಿ ಫ್ಲಾಸ್ಕ್ ಇದೆ ನೋಡು, ನೀರು ಇರ್ಬೇಕು ನೋಡು.
ಆಯ್ತು, ಬಾಕ್ಸಲ್ಲಿ ಫ್ಲಾಸ್ಕ್ ಹಾಕ್ಬೇಕು. ಇದೆಯಾ ತೋರಿಸಿದ್ರಾ? ಹ್ಞೂ ಇದೆ. ಈ ಬ್ಲಾಗ್ ಬಂದು ಒಂದು ವಾರದ ಹಿಂದೆ ಮಾಡಿದಂಥ ಬ್ಲಾಗ್, ಸಂಡೇ ಸ್ಪೆಷಲ್ ನಮ್ಮ ಮನೆಯ ನಳಪಾಕ ಅಂತ ಹೇಳ್ಬೋದು. ಆದರೆ ನಮ್ಮ ಮನೆಯವ್ರು ಮಾಡ್ತಾ ಇದ್ದಂಥದ್ದು. ಅವರಂತೂ ವೈಟ್ ಬಿರಿಯಾನಿ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡ್ತಾರೆ, ಸೂಪರಾಗಿರುತ್ತೆ ಟೇಸ್ಟು. ಹಾಗಾಗಿ ಇವತ್ತು ಬೆಳಗ್ಗೆ ಬ್ರೇಕ್ಫಾಸ್ಟ್ ನಮ್ಮ ಮನೆಯವ್ರು ಮಾಡ್ತಾಯಿರೋದು. ನಾವು ಹೆಣ್ಮಕ್ಳೆಲ್ಲ ಆರಾಮ್ಸಾಗಿ ನಿಂತ್ಕೊಂಡು ಕೂತ್ಕೊಂಡು ಅವ್ರಿಗೆ ಏನು ಬೇಕು ಅದು ಹೆಲ್ಪ್ ಮಾಡ್ತಾ ಇರುವಂಥದ್ದು. ಇನ್ನು ಕಂಪ್ಲೀಟ್ ಅಡುಗೆ ಮನೆ ಕೆಲಸ, ಅಡುಗೆ ಮಾಡೋದು ಎಲ್ಲನೂ ಕೂಡ ನಮ್ಮ ಮನೆಯವರು. ಅದಕ್ಕೆ ಹೆಲ್ಪರಾಗಿ ನಮ್ಮ ಅತ್ತಿಗೆಯವರು ಕೂಡ ರೆಡಿ ಮಾಡಿಕೊಡ್ತಾ ಇದ್ದಾರೆ. ಅಂದರೆ ಕಟಿಂಗ್ಸ್ ಏನೇನು ಮಾಡಿಕೊಡ್ಬೇಕು, ಈರುಳ್ಳಿನ, ಟೊಮೆಟೊನ, ಅಥವಾ ಅವ್ರು ಏನು ಕೇಳ್ತಾರೆ ಸಣ್ಣ ಪುಟ್ಟದು, ಪುದೀನ, ಕೊತ್ತಂಬರಿ ಸೊಪ್ಪು, ಮೆಂತ್ಯ ಸೊಪ್ಪು ಇದೆಲ್ಲ ಹಚ್ಕೊಡೋದು, ರೆಡಿ ಮಾಡಿಕೊಡೋದೆಲ್ಲ ಜವಾಬ್ದಾರಿ ನಮ್ಮ ಅತ್ತಿಗೆಯವ್ರದ್ದಿತ್ತು. ನಾನು ಅದೆಲ್ಲ ಏನಿದೆ ಅಲ್ಲಿ ಕ್ಲೀನಿಂಗ್ ಕೆಲಸ ಮಾಡೋದು, ಅದು ಎತ್ತಿಡೋದು, ಅವೆಲ್ಲ ಸಣ್ಣ ಪುಟ್ಟ ಕೆಲಸ ಇರೋದೆಲ್ಲ ನಾನು ಮಾಡುವಂಥದ್ದು. ಇನ್ನು ಗ್ಯಾಸ್ ಮುಂದೆ ನಿಂತ್ಕೊಂಡು ಮಿಕ್ಸ್ ಮಾಡೋದು, ರೆಡಿ ಮಾಡೋದು ಎಲ್ಲನೂ ಕೂಡ ನಮ್ಮ ಮನೆಯವ್ರ ಕೆಲಸ.
ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್.
Good morning.
ನಿಮ್ಮ SiRi MaNe kannada vlogsಗೆ ಸ್ವಾಗತ. ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತಾ ಇದ್ದೀವಿ. ಇವತ್ತಿನ ಡೇ ಬಂದು ಸಂಡೇ, ಹಂಗಾಗಿ ಸ್ಪೆಷಲ್ ಇರಲೇಬೇಕು ಅಂತ ಬೆಳಗ್ಗೆನೆ
ಡೇಟ್ ಬಂದು
ಎಲ್ಲ ಎಣ್ಣೆ
ಚಿಕನ್
ಬಿರಿಯಾನಿ.
ಇದೇನಾ?
ಹ್ಞೂ Today special.
Hi friends, good morning.
Hi good morning. ನಿಮ್ಮ ಸಿರಿ ಮನೆಗೆ ನೀವು ಶುರು ಮಾಡ್ತಾ ಇದ್ದೀವಿ.
Sushma ಮನೆಗೆ ಅಂತ ನನ್ನ ಮಗ.
ಇವತ್ತು ಇವತ್ತು
Hi friends, good morning. ನಮ್ಮ SiRi MaNe kannada vlogsಗೆ ಸ್ವಾಗತ. ಇವತ್ತಿನ ಡೇ ವ್ಲಾಗ್ ಬಂದು, ಇವತ್ತಿನ ಡೇ ಬಂದು
ಇವತ್ತಿನ
ಏನಾನ
ಸಂಡೇ
ಸಂಡೇ.
ಚೆನ್ನಾಗಿಲ್ಲ ಅಂದ್ರೆ ಈ ಮಾತು ಜಾಸ್ತಿ ಆದ್ರೆ ಏನಾಗುತ್ತೆ?
ಡೇಟು 31.
ಮಾತು ಜಾಸ್ತಿ ಏನೇ ಆಗೋಯ್ತಂತೆ.
ಹಾಂ, ಇವತ್ತು
ಡೇಟು 31.
ನಮ್ದು ಬಂದಿದ್ರೆ ಸರೋಗೋದು ಕಬಾಬ
ಭಾನುವಾರ
ಬಾ ಈ
ಅವ್ರ ಕೈಲೇ
ಸಂಡೇ.
ಕಡೆ. ಹಾಂ
ಮಾಡಿಸ್ಬೋದಿತ್ತು.
ಡೇಟು 31.
ಫೋನ್ ಮಾಡ್ಬೇಕು.
ಹಾಂ, ಹೇಳಿ.
31 ಇಲ್ಲ, ಒಂದು.
ಇಲ್ಲ, ಇದೆ, 31 ಇದೆ.
ಫೋನ್ ಮಾಡ ಇದಕ್ಕೆ.
ಹಾಂ, ಸ್ಪೆಷಲ್ ಏನು ಪಾರ್ಥ?
ಇವತ್ತಿನ ಇವತ್ತು ಸ್ಪೆಷಲ್ ಬೆಲ್ ಬಿರಿಯಾನಿ,
ನಮ್ಮ ಪಾರ್ಥಂಗೆ, ನಮ್ಮ ಮಕ್ಳಿಗೆ ಎಲ್ಲರಿಗೂ ಫೇವ್ರೇಟ್.
ಏ, ಇದನ್ನ ಮೆನ್ಷನ್ ಮಾಡ್ರು, ಬನ್ನೂರ್ ಟಗರು ಮಟನ್ ಬಿರಿಯಾನಿ ಅಂತ ಹೇಳ್ಬೇಕು.
ಮಟನ್ ಬಿರಿಯಾನಿ,
ಬನ್ನೂರ್ ಟಗರು,
ಬನ್ನು ಟಗರು ಮಟನ್ ಬಿರಿಯಾನಿ,
ಹಾಂ
ಬನ್ನೂರ್ದು ಟಗರ್ದು ಅಂತೆ,
ಬನ್ನು ಟಗರು ಬಿರಿಯಾನಿ, ಬನ್ನು ಟಗರು ಮಟನ್ ಬಿರಿಯಾನಿ.
ಹಾಂ,
ಬನ್ನೂರು ಟಗರ್ದು ಬಿರಿಯಾನಿ ಏನು.
ಬನ್ನು ಟಗರು ಬಿರಿಯಾನಿ.
ನಮ್ಮ ಮಕ್ಳಿಗೆ ಹೇಳಕ್ ಬರ್ತಾ ಇಲ್ಲ.
ಬನ್ನು ಟಗರ್ ಬಿರಿಯಾನಿ. ಏ ಬಿಡಾನೆ.
ಮಾಡ್ತಾ ಇರೋರು ಹೊಸ ಭಟ್ರು.
ಮಾವ.
ಹೊಸ ಭಟ್ರು ಅಂದ್ರೆ ನಮ್ಮ
ಮಾವ ಅಂತೆ.
ಇಲ್ಲಿ ಇಟ್ಟಿರ್ತೀನಿ, ನೋಡ್ಕೊಳ್ಳೋ, ಆಗ ಕಾಣಿಸುತ್ತೆ.
ಇವಾಗ
ಫೋನೇ ತೆಗಿತಾರ.
ಸ್ಪೈಸಸ್ ಹಾಕ್ಲಿಲ್ಲ.
ಸ್ಪೈಸಸ್ ಆದ್ಮೇಲೆ
ಎಲ್ಲ ಒಂದೇ, ಹೆಂಗ್ ಹಾಕಿದ್ರು ಇದಾಕಿದ್ ಹಾಕಿದ್ರು ಒಂದೇ, ಅದಾಕಿದ್ ಹಾಕಿದ್ರು ಒಂದೇ.
ಎರಡು ಒಟ್ಟಿಗೆ ಬೇಯ್ತೆ.
ಹೌದು.
ನಿಧಾನಕ್ಕೆ ಮಾಡಕ್ಕೊಂದು.
ಮಿಕ್ಸ್ ಮಾಡ್ಕೊಳ್ಳಿ.
ಇವತ್ತು ನಮ್ಮ ಮನೆಯಲ್ಲಿ ನಮ್ಮ ಮನೆಯವ್ರು ಮಾಡ್ತಾ ಇರೋದು 1 kg ಮಟನ್ಗೆ 1 kg rice ಹಾಕಿ ಮಾಡ್ತಾ ಇರುವಂತಹ ಬಿರಿಯಾನಿ ಅಂತ ಹೇಳ್ಬೋದು. ಬನ್ನೂರು ಕುರಿ ಮಟನ್ ಬಿರಿಯಾನಿ ಇದು. ತುಂಬ ಅಂದರೆ ತುಂಬ ಚೆನ್ನಾಗಾಗಿತ್ತು, ಟೇಸ್ಟ್ ಮಾತ್ರ ಸೂಪರಾಗಿತ್ತು. ಬಟ್ ಏನಂದರೆ ಇವ್ರಿಗೂ ತುಂಬ ತಾಳ್ಮೆಯಿಂದ ನಮ್ಮ ಮನೆಯವರು ನಿಧಾನವಾಗಿ ಒಂದೊಂದೇ ಒಂದೊಂದೇ ಇಂಗ್ರೀಡಿಯೆಂಟ್ಸ್ನ ಹಾಕಿ ಚೆನ್ನಾಗಿ ಹುರಿದು ಚೆನ್ನಾಗಿ ತುಪ್ಪ ಎಲ್ಲ ಬೆಣ್ಣೆ ಎಲ್ಲ ಜಾಸ್ತಿ ಯೂಸ್ ಮಾಡಿ ಮಾಡ್ತಾರೆ. ಹಾಗಾಗಿ ಅವ್ರು ಮಾಡೋ ಅಡುಗೆ ತುಂಬ ಚೆನ್ನಾಗಿ ಬರುತ್ತೆ. ನಮಗೆಲ್ಲ ಎಷ್ಟೊಂದು ತಾಳ್ಮೆಯಿಂದ ಮಾಡೋಕ್ಕೆ ಬರೋಲ್ಲ, ಬೇಗ ಬೇಗ ಪಟ ಪಟ ಮಾಡಿಬಿಡ್ತೀವಿ. ಬಟ್ ಇವತ್ತು ನಮ್ಮ ಮನೇಲಿ ಬಿರಿಯಾನಿ ಮಾಡೋಷ್ಟರಲ್ಲಿ ನಮಗೆಲ್ಲರಿಗೂ ಹೊಟ್ಟೆ ಹಸಿದೋಗಿತ್ತು. ಕೊಟ್ಟರೆ ಸಾಕು ತಿನ್ನೋಣ ಅನ್ನೋ ಥರ ಆಗೋಗ್ಬಿಟ್ಟಿತ್ತು. ಹಾಗಾಗಿ ಅವ್ರು ಮಾಡೋದನ್ನು ಕಾಯ್ತಾ ನಿಂತಿದ್ವಿ ಎಲ್ಲರೂ ಕೂಡ, ಏನೇನು ಮಾಡಿದ್ರು ಏನೇನು ಹಾಕಿದ್ರು ಅಂತ. ಇಲ್ಲಿ ಸ್ವಲ್ಪ ದೊಡ್ಡ ಪಾತ್ರೆನೇ ಇಟ್ಟಿದ್ದೀವಿ, ಯಾಕಂದರೆ ಅನ್ನ ಉದುದ್ರಾಗ ಚೆನ್ನಾಗಿ ಬರಲಿ ಅಂತ. ಅದಕ್ಕೆ ಫಸ್ಟು ಅವರು ಎಣ್ಣೆ ಚೆನ್ನಾಗಿ ಬಿಸಿ ಮಾಡಿಕೊಂಡು ಆನಂತರ ಒಂದು 3-4 ಗೆಡ್ಡೆ ಈರುಳ್ಳಿನ ಉದ್ದುದ್ದಕ್ಕೆ ಹೆಚ್ಚಾಕಿರುವಂಥದ್ದನ್ನ ಹಾಕಿ, ಆಮೇಲೆ ಸ್ಪೈಸಸ್ನ ಹಾಕಿ, ಆಮೇಲೆ ಪುದೀನ, ಕೊತ್ತಂಬರಿ ಸೊಪ್ಪು, ಸಣ್ಣದಾಗಿ ಹಚ್ಕೊಂಡಿರೋಂಥ ಮೆಂತ್ಯ ಸೊಪ್ಪು ಎಲ್ಲನೂ ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡಿ, ಆಮೇಲೆ ಶುಂಠಿ ಪೇಸ್ಟು ಬೆಳ್ಳುಳ್ಳಿ ಪೇಸ್ಟು ಎರಡೂ ಕೂಡ ಸಪ್ರೇಟ್ ಸಪ್ರೇಟ್ ಮಾಡಿ ಇಟ್ಕೊಂಡಿರ್ತಾರೆ. ನಮ್ಮನೆಯವ್ರು ಒಟ್ಟಿಗೆ ಮಿಕ್ಸ್ ಮಾಡಿ ನಮ್ಮ ಥರ ಇಟ್ಕೊಳ್ಳಲ್ಲ. ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎರಡೂ ಒಟ್ಟಿಗೆ ಪೇಸ್ಟ್ ಮಾಡಿಬಿಟ್ಟು ಎಷ್ಟು ಬೇಕಷ್ಟು ಹಾಕ್ಕೊಳ್ತೀನಿ. ಬಟ್ ಇವ್ರು ಹಾಗಲ್ಲ, ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಸಪ್ರೇಟು, ಶುಂಠಿ ಪೇಸ್ಟ್ ಸಪ್ರೇಟು, ಆಮೇಲೆ ಬೆಳ್ಳುಳ್ಳಿದು ಪೇಸ್ಟು ಸಪ್ರೇಟು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎರಡೂ ಕೂಡ ಈಕ್ವಲಾಗಿ ಹಾಕ್ಕೊತಾರೆ ಅವರು. ಹಾಕ್ಕೊಂಡು ಅದೊಂದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಂಡು, ಆ ನಂತರ ಪಲಾವ್ ಎಲೆ, ಆಮೇಲೆ ಟೊಮೆಟೊ ಎಲ್ಲ ಹಾಕಿ, ಟೊಮೆಟೊ ಬಂದು ಇಲ್ಲಿ 1.5 ಟೊಮೆಟೊ ಅಷ್ಟು ಹಾಕಿದ್ದಾರೆ. ಹಾಕಿ ಇದನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು. ಪಲಾವ್ ಎಲೆ ಎಲ್ಲನೂ ಕೂಡ ಹಾಕ್ಬಿಟ್ಟು ಹಸಿಮೆಣ್ಸಿನ್ಕಾಯಿ ಪೇಸ್ಟ್
ಹಸಿಮೆಣಸಿನ್ಕಾಯಿ ಪೇಸ್ಟ್.
ಈಗಿನ್ನೇನ್ ಹಾಕ್ತಾ ಇದಾರೆ?
ಖಾರಕ್ಕೆ ಎಷ್ಟು ಬೇಕೋ ಅಷ್ಟು.
ತುಂಬಾ ಖಾರ ಇರಬೇಕು.
ಹ್ಞೂ.
ನೀನು ತಿನ್ನೋದೇ ಇಲ್ಲ, ಖಾರ ಬೇಕಂತೆ.
ಅದಕ್ಕೆ
ಅವ್ನು ತಿನ್ನೋದಿಲ್ಲ, ಹಾಕಿ ಹೇಳ್ತೀನಿ, ಇನ್ನೂ ಖಾರ ಜಾಸ್ತಿ ಆಗುತ್ತೆ.
ಆಯ್ತು, ಹಾಕಿ ಹಾಕಿ ತಿಂತೀನಿ ನಾನು. ಖಾರ ಹಾಕಿದ್ರೂ ತಿಂತೀನಿ.
ತೊಳೆದ್ಬಿಟ್ಟು ಹಾಕ್ರಿ, ಯಾಕೆ ವೇಸ್ಟ್ ಮಾಡ್ತೀರಾ?
ನೀರು ಹಾಕೋದು ಅಂತಾನೆ ಕೊಟ್ಟಿದ್ದು ಹಾಕೊಂಡು.
ಜಾಸ್ತಿ ನೀರ್ ಹಾಕೋದ್ರಿಂದ ತೊಳ್ಕೊಳ್ಳೋದು.
ಇದನ್ನ ಅದು ತೊಳೆದ್ಬಿಟ್ಟು ಹಾಕು.
ಈಗೇನೇನ್ ಮಿಕ್ಸ್ ಮಾಡ್ತಾ ಇದಾರೆ?
ಮೆಣಸಿನ್ಕಾಯಿ
ಇಡು ಹಂಗೆ ಲಾಸ್ಟಲ್ಲಿ ಹಾಕ್ತೀನಿ.
ಶೇಕ್ ಮಾಡಬಾರ್ದು, ಒಂಥರ ಇಟ್ಕೋಬೇಕು ಅಂತ.
ಚೆಂಡು ಸೈಡಿಗೆ ಹೋಗು, ಇಲ್ಲ ಅಂದ್ರೆ ಇನ್ನೊಂದು ವಿಡಿಯೋ ಮಾಡ್ತೀನಿ.
ಪೇಸ್ಟ್ ಹಾಕಿ
ಶೇಕ್ ಮಾಡಬಾರ್ದು, ಎಡಕೈ ಹಿಡ್ಕೊ.
ಮೊಸರು.
ಮೊಸರು.
ಕತ್ರಿ ಕೊಡು, ಕತ್ರಿ ಕೊಡು, ಕತ್ರಿ ಕೊಡು.
ಟ್ರೈಪಾಡ್ ಇಟ್ಟಿದ್ದು ಸೆಲ್ಫಿ ಸ್ಟಿಕ್ ಹಾಕೊಂಡು ಅದಕ್ಕೆ ಇಟ್ಕೊಳ್ಳಿ ಅವರು.
ನಂಗೆ ಗೊತ್ತು ಮೊಸರು ಎಲ್ಲ ಹಾಕ್ತಾರಂತ.
ಹ್ಞೂ.
ಇದಕ್ಕೊಂದು ಸ್ವಲ್ಪ ನೀರು ಹಾಕ್ಬೇಕಂತಪ್ಪ ಇವಾಗ.
ಚೆಂಡು ಸೈಡಿಗೆ ಹೋಗು, ಇಲ್ಲಾಂದ್ರೆ ಇನ್ನೊಂದು ವಿಡಿಯೋ ಮಾಡ್ತೀನಿ.
ಮಾಡಪ್ಪ, ಯಾರು ಬೇಡ.
ಅದೇ.
ಅವನು ಬರ್ತೀನಿ ಅಂತ ಸೇರ್ಕೊಂಡು.
ಅಕ್ಕಿಲ್ಲ.
ಹಂಗೆ ಇಟ್ಕೊಂಡ್ರೆ ಕೈ ಆರಾಮ್ಸೆ ಈಸಿಯಾಗಿ ಇಟ್ಕೋಬೋದು.
ಓ,
ಅವನಿಗೆ ಶೇಕ್ ಆಗಲ್ಲ.
ಉದ್ದ ಏನ್ ಬೇಡ ಬಿಡಂಗೆ.
ನಂಗೆ ಇಟ್ಕೊ ಹಂಗೆ. ಹಾಂ, ಇವಾಗ ಕೈ ನಿಂಗೆ ಹಿಂಸೆ ಆಗಲ್ಲ.
ಅಪ್ಪ, ನೀರು ಹಾಕ್.
ಹಾಕ್ಬೇಕಾದ್ರೆ ನೀರು.
ಬೇಡ ಬೇಡ, ಹಂಗೆ ಬೇಡ.
ಶೇಕ್ ಮಾಡಬಾರ್ದು ಕ್ಯಾಮ್ರಾ.
ಯಾರಲ್ಲ ಆಫ್ ಮಾಡಿದ್ದು?
ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕದು, ಆ ಈರುಳ್ಳಿ ಎಲ್ಲ ಬ್ರೌನ್ ಆಗೋ ತನಕ.
ಚೆನ್ನಾಗಿ ಮಿಕ್ಸ್ ಮಾಡ್ತಿದ್ದಾರೆ.
ಮೊಸರು ಹಾಕಿದ್ಮೇಲೆ ಬ್ರೌನ್ ಆಗಲ್ಲ, ಮೊಸರು ಹಾಕೋ ಮುಂಚೆ ಬ್ರೌನ್ ಆಗುತ್ತೆ.
ಯಾಕೆ?
ಚಿಂಟು ರಾಂಗ್ ಹೇಳ್ತಾ ಇದ್ದಾರೆ.
ಹಾಂ, ಯಾಕೆ ಅಂದರೆ ಸಾಫ್ಟ್ ಆಗುತ್ತೆ.
ಮೊಸರು ಹಾಕಿದ್ಮೇಲೆ ಸಾಫ್ಟ್ ಆಗುತ್ತೆ, ಅದಕ್ಕೆ ಬ್ರೌನ್ ಆಗಲ್ಲ.
ಹಾಂ,
ಆಯಿಲ್ ಬ್ರೌನ್ ಆಗುತ್ತೆ, ಕರ್ಡ್ ಸಾಫ್ಟ್ ಆಗುತ್ತೆ.
ಸಾಲ್ಟ್ ನೆಕ್ಸ್ಟ್.
ಇನ್ನೇನು ಈಗ ಮಿಕ್ಸ್ ಮಾಡ್ತಾ ಇದ್ದಾರೆ.
ಒಂದ್
ಮಿಕ್ಸ್ ಮಾಡೋ ರೆಸಿಪಿ ಹಾಕ್ತಾರಂತ ಅನ್ಸುತ್ತೆ, ಹೊಸ ರೆಸಿಪಿ.
ಪಾಪ 4 AM ಇದು ಮಾಡ್ತಿದ್ರಲ್ಲ ಅವ್ರು, ಫಸ್ಟು ಈ ಪಾತ್ರೆಲಿ ಸ್ಟಾರ್ಟ್ ಮಾಡಿ ಅವ್ರು ದೊಡ್ಡ ಪಾತ್ರೆಗೆ ಒಂದಿರೋದಂತೆ.
ಇನ್ನು ಶೇಕ್ ಮಾಡೋಕ್ಕಾಗಲ್ಲ, ಶೇಕ್ ಮಾಡಬಾರ್ದು.
ಗರಂ ಮಸಾಲ ಅದು.
ಗರಂ ಮಸಾಲ.
ಯಾಕಂದ್ರೆ ಹೋಮ್ ಮೇಡ್ ತಾನೇ ಗರಂ ಮಸಾಲ, ಸೊ ಹೇಳ್ಬೇಕದ್ನ ನೀನು.
ಈಗೇನು ಬಿರಿಯಾನಿ ಸ್ಮೆಲ್ ಬರ್ತಾ ಇದೆ ಘಮ ಘಮ ಅಂತ.
ಆಡಿಸ್ತಾ ಇದೆಯಾ ಮಗ್ನೆ?
ಅಪ್ಪ, ಇದು ನೀರು ಕೊಟ್ಬಿಡಪ್ಪ, ತಿಂದ್ಬಿಡ್ತೀನಿ.
ಆಡಿಸ್ತಾ ಇದೆಯಾ ಮಗ್ನೆ ನೀನು?
ಇನ್ನು
ಕೈ ಇಟ್ಟಿದ್ರು ಅಡ್ಡ ಅಪ್ಪಂದು.
ಹ್ಞೂ.
ಏನಾಗುತ್ತೆ?
ನೋಡಿ.
ಉಪ್ಪ.
ಸೈಡಲ್ಲಿ ತಾನೇ ನಿಮ್ಮಪ್ಪ
ಹೋಮ್ ಮೇಡ್ ಉಪ್ಪು ಹಾಕ್ತಾ ಇದ್ದಾರೆ ಈಗ.
ಇದ್ಯಾವ್ದು ಇದು ಹೋಮ್ ಮೇಡ್?
ಹೋಮ್ ಮೇಡ್ ಉಪ್ಪು ಯಾವ್ದದು?
ಎಲ್ಲ ಹೋಮ್ ಮೇಡ್ ಅನ್ವಲ್ಲ, ಉಪ್ಪು ಕೂಡ ಯಾಕೆ ಹೊರಗಡೆ ಅನ್ಬೇಕು? ಅದು ಹೋಮ್ ಮೇಡ್ ಉಪ್ಪೆ. ಹ್ಞೂ, ಕರೆಕ್ಟ್ ಮಗನೇ, ನೀನು ಹೇಳೋದೆಲ್ಲ ಕರೆಕ್ಟ್, ಸೂಪರು. ಅದು ಹೋಮ್ ಮೇಡ್ ಉಪ್ಪೆ.
ಈಗ ಸ್ಪೆಷಲ್ ರೆಸಿಪಿ ಹಾಕ್ತಾ ಇದ್ದಾರೆ ಅದು ಚಿಕನ್.
ಏ, ಮಟನ್ ಮಗನೇ,
ಚಿಕನ್ ಅಲ್ಲ,
ಮಟನ್.
ಮಟನ್.
ಎಲ್ಲ ಉಲ್ಟಾ ಹೇಳ್ತಾ ಇದೆಯಲ್ಲ ಮಗನೇ.
ಮಟನ್.
ಇವಾಗ ಮಟನ್ ಹಾಕ್ತಾ ಇದ್ದಾರೆ.
ಓ,
ಯಾಕೆ?
1 ಪೀಸ್,
ಅದು ಖಾರ ಇದೆ, ಇದು ಖಾರ ಇಲ್ಲ.
ಒನ್ ಪೀಸ್ ಅಂತ, ಒನ್ ಪೀಸ್ ಎಲ್ಲ ಪೀಸ್ ಹಾಕ್ತಾ ಇದ್ದಾರೆ.
10 ಪೀಸ್,
ಅಷ್ಟು ಕಾಸು 10 ಪೀಸು, 15,
ಅವರು ನಾವು ಫ್ರಿಜ್ಜಲ್ಲಿ ಇಟ್ಟಿದ್ದು ಹಾಕಲ್ಲ ಅಂತ ನಾವು ಕೊಡಲ್ಲ.
20 ಪೀಸ್, 21 ಪೀಸ್.
ಬನ್ನೂರು ಟಗರು ಮಟನ್ ಮಸಾಲ.
30.
ಮತ್ತೆ ಹೇಳಿ, ಮತ್ತೆ ಇಲ್ಲಿಗೆ ಜೋರಾಗಿ ಹೇಳಿ.
ಟೇಸ್ಟ್ ಕಡಿಮೆ ಆಗುತ್ತೆ. ಏನಾಯ್ತು? ಏನಂತ?
ಇದು mutton, chicken mutton.
Chicken mutton
Bannur mutton ಬಿರಿಯಾನಿ,
Bannur mutton ಬಿರಿಯಾನಿ ಇದು. ಈಗ ಮಟನ್
ಬನ್ನೂರ್ ಟಗ್ರು ಮಟನ್ ಬಿರಿಯಾನಿ
ಸುಮ್ಮನೆ ಇರು, ಇಲ್ಲ ಅಂದ್ರೆ ಇನ್ನೊಂದು ವಿಡಿಯೋ ಮಾಡ್ಕೊಂಡ್ಬಿಡ್ತೀನಿ.
ಮಾಡು.
ಎಲ್ಲ ನೀನು ಮಾಡಬೇಕು, ಓಕೆನಾ? ಈಗ
ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದೆಲ್ಲ ರಸ ಎಲ್ಲ ಅದ್ರ ಹೀರ್ಕೋಬೇಕು, ಚಿಕನ್ ಎಲ್ಲ ಹೀರ್ಕೋಬೇಕು, ರಸ ಎಲ್ಲ ಮಿಕ್ಸ್
ರೀ, ಇದು ಹಚ್ಚ
ರಸ ಎಲ್ಲ.
ಮಾಡಬೇಕು.
ಹಾಕದ ರೀ, ಮೆಣಸಿನ್ಕಾಯಿ ಒಂದು ನಾಲ್ಕು
ಮೆಣಸಿನ್ಕಾಯಿ ನಾಲ್ಕು ಹಾಕ್ತಿದ್ದಾರೆ.
ಹೆಚ್ಚಾಗಿ ಹಾಕ್ತಿ, ಹಂಗೆ ಹಾಕು, ಖಾರ ಇದಾಗುತ್ತಲ್ಲ ಅದೇನು ಖಾರ.
ಹಿಂಗೇನೆ.
ಫುಲ್ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ,
ಅದೊಂಚೂರು ಸೀಳ್ಬಿಟ್ಟು ಹಾಕಿದ್ರೆ ಖಾರ ಬಿಡುತ್ತೆ ಅಂತ.
ಈಗ
ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಹಂಗೆ ಅಂದ್ರೆ ಖಾರ ಹಿಡಿಯುತ್ತೆ, ಸಾಕು ಅನ್ಸುತ್ತೆ. ಖಾರ ಆದ್ರೆ ಇವ್ರು ತಿನ್ನಲ್ಲ, ಆಮೇಲೆ ನಾವೇನೋ ತಿನ್ಕೊಂತೀವಿ.
ನಾವು ತಿಂತೀವಿ,
ನಾನು ತಿಂತೀನಿ.
ಹಂಗಾರೆ ಅದನ್ನ ಸೈಡಲ್ಲಿ ಇಟ್ಟಿರಿ ಅದಕ್ಕೆ.
ಚೆರಿ ತಿನ್ನಲ್ಲ, ನೀವು ತಿನ್ನಲ್ಲ ಅನ್ಸುತ್ತೆ.
ಆಮೇಲೆ ಟೇಸ್ಟ್ ನೋಡ್ಬೇಕಾದ್ರೆ ಕಮ್ಮಿ ಅನ್ಸುತ್ತೆ.
ಪಾರ್ಥ ತಿನ್ನಲ್ಲ, ಚೆರಿನೂ ತಿನ್ನಲ್ಲ.
ಬರ ಹಾಕೋಣ.
ತಿಂತೀನಿ ನೋಡ್ಕೊ. ಈಗ ನಾಲ್ಕು ಮೆಣಸಿನ್ಕಾಯಿ ಹಾಕ್ತಾ ಇದ್ದಾರೆ.
ನಾಲ್ಕೇ ನಾಲ್ಕು ಮೆಣಸಿನ್ಕಾಯಿ.
ಹ್ಞೂ, ಅದು ಖಾರ ಬರಲ್ಲ ಹಂಗೆ ಹಾಕಿದ್ರು.
ಒಂದು 6 ಮೆಣಸಿನ್ಕಾಯಿ ಹಾಕಿದ್ದಾರೆ.
ಅದು ಖಾರ ಇರಲ್ಲ, ಪೇಸ್ಟ್ ಹಾಕಿದ್ರೇನೆ ಖಾರ ಅದು.
ಆರಂತೆ ಆರು.
ನಿಮಗೆ ಬೇಕಂದ್ರೆ ಹಾಕೋಬೋದು, ಇಲ್ಲಾಂದ್ರೆ ಬಿಡ್ಬೋದು,
ಕವರಿಂದ
ಹೌದು.
ನಿಮ್ಮ ಖಾರದ ಮೇಲೆ ಲೆಕ್ಕ.
ಹ್ಞೂ, ಅದಕ್ಕೆ ಡಬ್ಬಕ್ಕೆ ಹಾಕ್ಲಿಕ್ಕೆ ಹ್ಞೂ, ಅದು ಫುಲ್ ಖಾಲಿ.
ಓ, ಮೂತಿಗೆ ತೆಗಿತಾವ್ರೆ ಅವರು.
ಕಾಣಿಸ್ತಾ ಇದೆಯಾ ಎಲ್ಲಾರ್ಗು ಲಿವರು? ಎಲ್ಲಾರ್ಗು ಕಾಣಿಸ್ತಿದ್ಯಾ ಲಿವರು?
ಇವಾಗ ಒಂದು ಸ್ವಲ್ಪ ಬೇರ್ಬಿಟ್ಟು
ಲಿವರ್ ಅಲ್ಲ, ಬಾಂಡ್ಲಿ ಮಾತ್ರ ಕಾಣಿಸ್ತಾ ಇದೆ.
ಹಾಕಿಲ್ಲ ಮಗನೇ, ಬಾಣ್ಲಿ ಕಾಣಿಸ್ತಾ ಇದೆ.
ಬಾಂಡ್ಲಿ ಬಂದು
ಸಾಕು, ಬಿರಿಯಾನಿನೂ ಆಗ್ಬೇಕಲ್ಲ, ಮತ್ತೆ ಬಿರಿಯಾನಿನೂ ಎತ್ತುತ್ತಾ ಇರ್ತಾರಲ್ಲ ಮಧ್ಯದಲ್ಲಿ.
ದೂರದಿಂದ ಬೆಂಡ್ ಮಾಡ್ಕೊಂಬಗ್ನೆ ಹೋಗ್ಲಿ.
ಈ ಕಡೆ ಇಟ್ರೆ, ಈ ಕಡೆ ಇಟ್ರೆ.
ಈಗ ಎಣ್ಣೆ ಹಾಕ್ತಾ ಇದಾರೆ.
ಆನಲ್ಲಿದೆ ಅದು,
ಅಯ್ಯೋ ನನ್ನ ಮಗನು.
ಕಟ್ ಮಾಡ್ಕೊಳ್ಳಿ.
ಕಡೆ ಈ ಕಡೆ
ಈಗ ಎಣ್ಣೆ ಹಾಕ್ತಾ ಇದಾರೆ.
ಹಿಂಗೆ ಇಲ್ಲೇ ಅಲ್ಲ.
ಕೈಯಲ್ಲೇ ಮಾಡ್ಕೊಬೇಡ.
ಕರೆಕ್ಟಾಗಿ ಹೇಳು, ಎಣ್ಣೆ ಹಾಕ್ತವ್ರೆ ಅಂದ್ರೆ ಬೇರೆ ಏನೇನೋ ತಿಳ್ಕೊಂತಾರೆ ಆಮೇಲೆ, ಏನು ಬೆಳಗ್ಗೆ ಯಾವ ಎಣ್ಣೆ ಹಾಕ್ತವ್ರೆ ಇವರು ಅಂತ.
ಹಾ,
ಆಯಲ್ ಹಾಕ್ತಾ ಇದಾರೆ, ಆಯಲ್ ಆಯಲ್
ಇದು ಅಡಿಗೆ ಎಣ್ಣೆ ಯಾವ್ದದು ಓದ್ಬಿಟ್ಟು ಸನ್ ಪ್ಯೂರ್ ಆಯಿಲ್ ಹಾಕ್ತಾವ್ರೆ ಅಂತ ಹೇಳ್ಬೇಕು.
ಸನ್ ಪ್ಯೂರ್ ಆಯಿಲ್ ಹಾಕ್ತಾ ಇದಾರೆ.
ಯೂಸ್ ಮಾಡಲ
ಅಷ್ಟೊಂದು ನೋಡ್ತಾ ಇದೀಯ ವಿಡಿಯೋಗಳು. ಮಟನ್ ಅದು ಇದು.
ಅಡ್ವರ್ಟೈಸ್ ಕೊಡ್ಬೇಕು,
ಹ್ಞೂ
ಇಟ್ಕೊ, ನಿಮಿಷ ಇದು
ನಮ್ಮ ಮನೇಲಿ ನಾವು ಸನ್ ಪ್ಯೂರ್ ಆಯಿಲ್ ಬಳಸ್ತೀವಿ ಅಂತ.
ನಮ್ಮ ಮನೇಲಿ ಸನ್ ಪ್ಯೂರ್ ಆಯಿಲ್ ಬಳಸ್ತೀವಿ.
ಇಟ್ಕೋ.
ಅಮ್ಮ ನಮ್ಗೆ ಯೋಚನೆ ಮಾಡ್ತಿದ್ರು
ರೆಸಿಪಿ ಶೂಟ್ ಮಾಡಿ ಮಾತಾಡೋಣ ಅಂದರೆ ನಮ್ಮ ಮನೇಲಿರುವ ಚೋಟು ಮಕ್ಕಳುಗಳು, ನಮ್ಮ ಮನೆಯವ್ರದ್ದು ಎಲ್ಲ ನಾವು ಎಲ್ಲ ಸಖತ್ ಮಾತಾಡಿಕೊಂಡು ಒಂಥರ ಹೆಂಗೆ ಅಂದರೆ ಅಡುಗೆ ಮಾಡಿಕೊಡ್ತಾಯಿದ್ರು ಅವರು, ನಾವೆಲ್ಲ ಬರೀ ಮಾತಾಡಿಕೊಂಡು ಕಮೆಂಟ್ ಹೊಡ್ಕೊಂಡು ಒಂಥರ ಮಜವಾಗಿತ್ತು ನಿಜವಾಗ್ಲೂ. ಅಪರೂಪಕ್ಕೆ ಈ ಥರ ಮನೇಲಿರೋ ಗಂಡ್ಮಕ್ಳು ಹೆಣ್ಮಕ್ಳನ್ನ ಅರ್ಥ ಮಾಡಿಕೊಂಡು ಅವ್ರಿಗೊಂದು ಸ್ವಲ್ಪ ರೆಸ್ಟ್ ಅಂತ ಕೊಟ್ಟು ಅಡುಗೆ ಮಾಡಿಕೊಟ್ಟು ಮನೆಯೆಲ್ಲ ಕ್ಲೀನ್ ಮಾಡಿ ಒಂದೆರಡು ದಿನ ಕೆಲಸದಿಂದ ಮುಕ್ತಿ ಕೊಟ್ಟರೆ ಎಷ್ಟು ಖುಷಿ ಕೊಡುತ್ತೆ ಗೊತ್ತಾ. ನನಗಂತೂ ಆ ಥರ ಮಾಡಿಕೊಟ್ರೆ ಸಾಕು ಅಂತ ಅಂದ್ಕೊಳ್ತಾ ಇರ್ತೀನಿ. ಬಟ್ ಅಪರೂಪದಲ್ಲಿ ಅಪರೂಪ ನಮ್ಮ ಮನೆಯವರು ಅಡುಗೆ ಮನೆಗೆ ಬಂದು ಮಾಡಿಕೊಡೋದು. ಅವ್ರೇನಾದರೂ ಅಡುಗೆ ಮನೆಗೆ ಜಾಸ್ತಿ ಬಂದರೆ ನಮ್ಮ ಮನೇಲಿ ತುಪ್ಪ, ಬೆಣ್ಣೆ, ಆಲ್ಮೋಸ್ಟ್ ಎಣ್ಣೆ ಎಲ್ಲನೂ ಕೂಡ ಜಾಸ್ತಿ ಖರ್ಚಾಗೋಗ್ಬಿಡುತ್ತೆ. ಜೊತೆಗೆ ಅವ್ರಿಗೆ ಫ್ರೆಶ್ ಐಟಮೇ ಇರಬೇಕು, ಯಾವುದು ಫ್ರಿಜ್ಜಲ್ಲಿ ಇಟ್ಟಿರೋದನ್ನ ಕೊಡಬಾರ್ದು. ನಮ್ಮ ಮನೇಲಿ ಗಂಡ ಹೆಂಡತಿ ಜಗಳ ಆಗೋದು ಯಾವ ವಿಚಾರಕ್ಕೆ ಅಂದರೆ ಫ್ರಿಡ್ಜ್ ವಿಚಾರಕ್ಕೆ. ನಮ್ಮ ಮನೇಲಿ ಇವತ್ತಿಗೂ ಅವ್ರಿಗೂ ನನಗೂ ದೊಡ್ಡ ವಾರ್ ಅಂತ ನಡೆಯೋದೇ ಫ್ರಿಡ್ಜ್ ವಿಚಾರಕ್ಕೆ. ಏಕೆಂದರೆ ಇರೋ ಬರೋದೆಲ್ಲ ಅದ್ರಲ್ಲಿ ತುಂಬಿಸಿರ್ತೀಯ, ಎಷ್ಟು ದಿನ ಆಗಿರುತ್ತೋ, ತರಕಾರಿ ಬೆಂಡಾಗಿರುತ್ತೆ, ಸೊಪ್ಪಿದಾಗಿರುತ್ತೆ, ಹಾಗಾಗಿರುತ್ತೆ, ಎಕ್ಸ್ಟ್ರಾ ಉಳ್ದಿರೋ ಪಳ್ದಿರೋ ಕಾಳೆಲ್ಲ ತೊಗೊಂಬಂದು ಫ್ರಿಜ್ ಇಡ್ತೀಯ, ಫ್ರಿಜ್ ಇದೆ ಅಂದ್ಬಿಟ್ಟು ಹೆಂಗಂದ್ರೆ ಹಂಗೆ ತಂದು ಎಲ್ಲ ಒಳ್ಳೆ ಅದನ್ನು ಗೋಡನ್ ಥರ ಮಾಡಿ ತುಂಬಿಸಿಟ್ಟಿರ್ತೀರ. ಫಸ್ಟ್ ಈ ಫ್ರಿಜ್ನ ಬಿಸಾಕಬೇಕು, ಇಲ್ಲಾಂದರೆ ಫ್ರಿಜ್ಜನ್ನ ಏನಾದರೂ ಮಾಡಿ ಹಾಳು ಮಾಡಿ ಕೂರಿಸ್ಬಿಡ್ಬೇಕು. ಆವಾಗ ಹೆಣ್ಮಕ್ಳು ನೀವು ಬುದ್ಧಿ ಕಲಿತೀರಾ, ಸ್ವಲ್ಪ ಮಟ್ಟಿಗೆ ಮನೆಗೆ ಏನು ಬೇಕು ಅದು ಮಾತ್ರ ತರಕಾರಿನ, ಸೊಪ್ಪು ಅಥವಾ ಹಣ್ಣನ್ನ ತೊಗೊಂಬಂದು ಫ್ರೆಶ್ಶಾಗಿ ತಿನ್ನೋದನ್ನ ಕಲಿತೀರಾ ಅಂತ ಆ ಒಂದು ವಿಚಾರಕ್ಕೆ ಅವ್ರಿಗೂ ನಮಗೂ ಜಗಳ ಆಗುತ್ತೆ. ಅವ್ರು ಅಡುಗೆ ಮನೆಗೆ ಬಂತು ಅಂದರೆ ನನಗೆ ಫ್ರಿಜ್ ಎಲ್ಲಿ ನೋಡಿಬಿಡ್ತಾರೋ, ಏನೇನು ಇಟ್ಟಿದ್ದೀನಿ ಅಂತ ನೋಡ್ತಾರೋ ಅನ್ನೋ ಒಂದು ಭಯಕ್ಕೆ ಅವ್ರನ್ನ ಅಡುಗೆ ಮನೆಗೆ ಬರೋದಕ್ಕೆ ಬಿಡೋದಿಲ್ಲ ಫ್ರೆಂಡ್ಸ್. ಇದೊಂದೇ ಭಯ ನನಗೆ. ಗೌರಿ ಹಬ್ಬದ ದಿನವೂ ಕೂಡ ಇದೇ ವಿಚಾರಕ್ಕೆ ನಮ್ಮ ಮನೇಲಿ ಜಗಳ ಆಯಿತು. ನಾನು ನಿಮ್ಗೆ ಅದೇ ಹೇಳಿದೆ, ಹಬ್ಬದ ದಿನ ನಾನು ಒಂದು ಅಮ್ಮ ಮನೆಗೆ ಹೋಗಬೇಕಾಗಿತ್ತು, ಇಲ್ಲ ಅಣ್ಣ ಮನೆಗೂ ಹೋಗಬೇಕಾಗಿತ್ತು. ಒಂದೇ ಒಂದು ಫ್ರಿಡ್ಜ್ ವಿಚಾರಕ್ಕೆ ಎಷ್ಟು ದೊಡ್ಡ ಜಗಳ ಆಯಿತು ಅಂದರೆ ನನಗೂ ನಮ್ಮ ಮನೆಯವ್ರಿಗೂ ಬೆಳಗ್ಗೆಯಿಂದ ರಾತ್ರಿವರೆಗೂ ಒಬ್ರಿಗೊಬ್ರು ಮಾತಾಡಿಲ್ಲ ನಾವಿಬ್ಬರು. ಆ ಲೆವೆಲಿಗೆ ಫ್ರಿಜ್ಜನ್ನು ಎತ್ತು ಬಿಸಾಕ್ಬಿಡ್ತೀನಿ ಅಂತೆಲ್ಲ ಬೈದಾಕ್ಬಿಟ್ರು. ಏನು ಅಂದರೆ ಹಬ್ಬ ಅಂತಂದರೆ ಒಂದೆರಡು ದಿನ ಮುಂಚಿತವಾಗಿ ತರಕಾರಿ, ಹೂವು ಎಲ್ಲ ತಂದಿಟ್ಕೊಳ್ಳೋದು ತಪ್ಪಾ? ಅದೇ ದೊಡ್ಡ ತಪ್ಪು. ಎಲ್ಲನೂ ಫ್ರೆಶ್ಶಾಗಿ ತರಬೇಕು. ಡೈಲಿ ಮನೆ ಹತ್ರನೇ ತರಕಾರಿಯವ್ರು ಬರ್ತಿರ್ತಾರೆ, ತೊಗೊಂಡು ಅದು ಏನು ಬರುತ್ತೆ ಅದರಲ್ಲೇ ಅಡುಗೆ ಮಾಡಿ. ಇವಾಗಿರೋ ತರಕಾರಿಗಳಲ್ಲಿ ಏನಂದರೆ ಏನೂ ಇಲ್ಲ, ಅದರಲ್ಲಿ ಬೇರೆ ನೀವು ಫ್ರಿಜ್ಜಲ್ಲಿಟ್ಟು ವಾರ ವಾರಗಟ್ಟಲೆ ತಿನ್ನಿಸ್ತೀರಾ, ಇದಕ್ಕೆ ಕಾಯಿಲೆಗಳು ಜಾಸ್ತಿ ಬರ್ತಾ ಇರೋದು ಅಂತ ಅವರ ಒಂದು ವಾದ. ಹಂಗಾಗಿ ನನಗೆ ಅವ್ರಿಗೆ ಅಡುಗೆ ಮನೆಗೆ ಬರ್ತಾರೆ ಅಂದರೆ ಸ್ವಲ್ಪ ಭಯ ಇರುತ್ತೆ. ಅದಕ್ಕೆ ಅವ್ರನ್ನ ಅಪರೂಪಕ್ಕೆ ಯಾವಾಗಲೂ ಒಂದು ಸರಿ ಅಡುಗೆ ಮನೆಗೆ ಬರೋಕ್ಕೆ ಹೇಳ್ತೀನಿ. ಇವತ್ತು ಎಲ್ಲ ಅವರೇ ಹೊರಗಡೆಯಿಂದ ತಂದು ನಮ್ಮ ಫ್ರಿಜ್ಜಲ್ಲಿರೋಂಥ ಪುದೀನ, ಕೊತ್ತಂಬರಿ ಸೊಪ್ಪು, ಶುಂಠಿ ಏನನ್ನೂ ಅವ್ರು ಬಳಸಲ್ಲ, ನಿಂಬೆಹಣ್ಣನ್ನು ಕೂಡ ಎಲ್ಲ ಪ್ರತಿ ಒಂದು ಕೂಡ ಅವರು ನಾನ್ ವೆಜ್ ತರಬೇಕಾದ್ರೆ ಬೆಳಗ್ಗೆನೇ ಎಲ್ಲ ತೊಗೊಂಬಂದ್ಬಿಡ್ತಾರೆ, ತೊಗೊಂಬಂದು ಮಾಡುವಂಥದ್ದು. ಹಾಗೆ ಇವಾಗ ಪಕ್ಕದಲ್ಲಿ ಲಿವರ್ ಫ್ರೈ ಕೂಡ ಮಾಡ್ತಾಯಿದ್ರು. ಇದು ವೀಡಿಯೋ ನೀಟಾಗಿ ಕ್ಯಾಪ್ಚರ್ ಆಗಿಲ್ಲ, ಯಾಕಂದರೆ ಈ ಕಡೆ ಒಂದು ಬಿರಿಯಾನಿ ತಪ್ಪಲೆ ಇದೆ, ಆ ಕಡೆ ಎಲ್ಲ ಅವರ ಒಂದು ಪ್ಲೇಟು ತಟ್ಟೆ ಹಚ್ಚಿಟ್ಟಿರೋದು ಅದು ಎಲ್ಲ ಇದೆ. ಯಾವ ಕಡೆಗೆ ಟ್ರೈಪಾಡ್ನ ಇಟ್ಟು ನಾನು ಸೆಟ್ ಮಾಡಬೇಕು ಅಂತಲೇ ನನಗೆ ಗೊತ್ತಾಗ್ತಾ ಇರಲಿಲ್ಲ. ಹಾಗಾಗಿ ಎಷ್ಟು ಸಾಧ್ಯ ಅಷ್ಟು ಒಂದು ವೀಡಿಯೋನ ಮಾಡ್ಕೊಂಡಿದ್ದು. ಬಟ್ ಲಿವರ್ ಅದು ಏನು ಗ್ರೇವಿ ಮಾಡಿದರು ಅದು ಕೂಡ ಸಖತ್ತಾಗಿತ್ತು ಫ್ರೆಂಡ್ಸ್. ಜೊತೆಗೆ ಮಟನ್ ಬಿರಿಯಾನಿಗೆ ಅದು ಕಾಂಬಿನೇಷನ್ ಸೂಪರಾಗಿತ್ತು.
ತುಂಬ ಸಿಂಪಲ್ಲಾಗೆ ಮಟನ್ ಬಿರಿಯಾನಿ ಮಾಡಿದ್ದು. ನೀವೇ ನೋಡಿದ್ರಿ. ಸ್ಟಾರ್ಟಿಂಗು ಎಣ್ಣೆ ಹಾಕಿ ಈರುಳ್ಳಿ ಹಾಕ್ಕೊಂಡ್ರು, ಪುದೀನ ಕೊತ್ತಂಬರಿ ಸೊಪ್ಪು ಹಸಿಟ್ಟಿದ್ದು ಹಾಕ್ಕೊಂಡ್ರು, ಸ್ಪೈಸಸ್ ಹಾಕ್ಕೊಂಡ್ರು. ಆನಂತರ ಅವರು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಸಿಮೆಣ್ಸಿನ್ಕಾಯಿ ಪೇಸ್ಟು ಎಲ್ಲ ಹಾಕಿ ಫ್ರೈ ಮಾಡಿ ನಂತರ ಗರಂ ಮಸಾಲ ಪುಡಿ ಅಷ್ಟೇ. ಇದಕ್ಕೆ ಮಸಾಲ ಪೌಡ್ರು ಅಂತ ಹಾಕಿರೋದು ಗರಂ ಮಸಾಲ ಪುಡಿ, ಅದು ಒಂದು ಅರ್ಧ ಸ್ಪೂನ್ ಒಂದು ಸ್ಪೂನ್ ಅಷ್ಟೇ. ಧನಿಯಾ ಪುಡಿ ಆಗಲಿ, ಖಾರ ಪುಡಿ ಆಗಲಿ, ಅರಿಶಿನ ಪುಡಿ ಆಗಲಿ ಏನೂ ಹಾಕಿಲ್ಲ ಇದಕ್ಕೆ. ಮತ್ತು ಜೀರಾ ರೈಸನ್ನು ಬಳಸಿದ್ದಾರೆ. ನಾರ್ಮಲ್ಲು ಕೋಲಂ ರೈಸು ಅಥವಾ ಏನಾದರೂ ಸಣ್ಣಕ್ಕಿ ಅಂತ ಏನಂತೀವಿ ಅದು ಯಾವುದು ಬಳಸಿಲ್ಲ. ಜೀರಾ ರೈಸ್ ಅವ್ರು ಬಿರಿಯಾನಿ ಮಾಡ್ತೀನಿ ಅಂದರೆ ಜೀರಾ ರೈಸೇ ಅವ್ರು ಬಳಸೋದು, ಆ ಫ್ಲೇವರ್ ಚೆನ್ನಾಗಿ ಕೊಡುತ್ತೆ ಅಂತ. ಅದಷ್ಟನ್ನು ಕೂಡ ಹಾಕಿ ಇಲ್ಲಿ ಸ್ವಲ್ಪ ನೀರು ಕ್ವಾಂಟಿಟಿ ಕಡಿಮೆ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಜೊತೆಗೆ ಮೊಸರು, ಮಟನ್ ತುಂಬ ಸಾಫ್ಟ್ ಆಗಲಿ ಅಂತ. ನಾವೆಲ್ಲ ಮಟನ್ ಏನಾದರೂ ಬಿರಿಯಾನಿ ಮಾಡಬೇಕು ಅಂದರೆ ಮೊದಲೇ ಕುಕ್ಕರಲ್ಲಿ ಒಂದು ವಿಷಲ್ ಕೂಗಿಸ್ಕೊಂಬಿಟ್ಟು ಆಮೇಲೆ ಒಗ್ಗರಣೆ ಹಾಕ್ಕೊತೀವಿ. ಬಟ್ ನಮ್ಮ ಮನೆಯವ್ರು ಹಾಗಲ್ಲ, ತಪ್ಪಲೆಯಲ್ಲೇ ಮೊಸರು, ನಿಂಬೆಹಣ್ಣು ರಸ ಎಲ್ಲ ಹಾಕಿ ಚೆನ್ನಾಗಿ ಮಟನನ್ನು ತಪ್ಪಲೆಯಲ್ಲೇ ಬೇಯಿಸಿದ್ರು. ಅಂದರೆ ಮಟನ್ ತುಂಬ ಎಳೆಯದಾಗಿ ಚೆನ್ನಾಗಿತ್ತು. ಅದು ಎಣ್ಣೆಯಲ್ಲಿ ಹಾಗೆ ಫ್ರೈ ಮಾಡ್ತಾನೆ ಸೂಪರಾಗಿತ್ತು. ಅದೇ ಮಟನಲ್ಲೇ ನಾನು ಕೂಡ ಮಟನ್ ಸಾಂಬಾರು ಮಾಡಿದೆ. ಎಷ್ಟು ವರ್ಸ್ಟಾಗಿ ಮಾಡಿದೆ ನಾನು ಮಟನ್ ಸಾರನ್ನ ಅಂದರೆ, ನಂಗೆ ನಿಜವಾಗ್ಲೂ ಆಮೇಲೆ ವೀಡಿಯೋ ಮಾಡೋಕ್ಕೆ ಇಂಟ್ರೆಸ್ಟ್ ಹೋಗ್ಬಿಡ್ತು ಫ್ರೆಂಡ್ಸ್. ಯಾಕಂದರೆ ಬೆಳಗ್ಗೆ ನಮ್ಮ ಮನೆಯವರು ಇಷ್ಟು ಸೂಪರಾಗಿರೋಂಥ ಒಂದು ಮಟನ್ ಬಿರಿಯಾನಿ ಮಾಡಿಕೊಟ್ರು, ಚೆನ್ನಾಗಿ ತಿಂದ್ವಿ. ಆಮೇಲೆ ನೋಡಿದ್ರೆ ನಾನು ಮಟನ್ ಸಾರು ಮತ್ತು ಕಬಾಬ್ ಮಾಡಿದೆ. ಎಷ್ಟು ಡಬ್ಬ ಥರ ಮಾಡಿದೆ ಅಂದರೆ ನನಗೆ ಅನ್ನಿಸ್ಬಿಡ್ತು, ನಮ್ಮ ಮನೆಯವ್ರ ಮುಂದೆ ಇಷ್ಟು ವರ್ಷದಿಂದ ಅಡುಗೆ ಮಾಡ್ಕೊಂಬಂದಿರೋದು ನಾನು ಝೀರೋ ಅಂತ. ಅಷ್ಟು ಡಬ್ಬ ಥರ ಮಧ್ಯಾಹ್ನ ಅಡುಗೆ ಆಯಿತು. ಒಂದೊಂದು ಸರಿ ಆಗ್ತಾ ಇರುತ್ತೆ, ಏನೂ ಮಾಡೋಕ್ಕಾಗಲ್ಲ. ಹೆಣ್ಮಕ್ಳುಗಳು ಯಾವಾಗಲೂ ಒಂದೇ ರೀತಿಯಾಗಿ ಮಾಡಬೇಕು ಅಂದಾಗಲೂ ಕಷ್ಟ, ದಿನ ಮಾಡ್ತಾನೆ ಇರ್ತೀವಲ್ಲ, ಹಂಗಾಗಿ ಸಮ್ಟೈಮ್ಸ್ ಹಾಳಾಗುತ್ತೆ. ಇವ್ರು ಅಪರೂಪಕ್ಕೆ ಮಾಡ್ತಾರಲ್ಲ, ಸೂಪರಾಗಿರುತ್ತೆ. ಲಾಸ್ಟಲ್ಲಿ ಇನ್ನೇನು ಅನ್ನ ಸ್ವಲ್ಪ ಮುಳ್ಳಕ್ಕಿ ಥರ ಆಗ್ತಾಯಿದೆ ಅನ್ಬೇಕಾದ್ರೆ ನಮ್ಮ ಮನೆಯವರು 1.5 ನಿಂಬೆಹಣ್ಣಿನ ರಸನ ಹಾಕಿ, ಆನಂತರ ಒಂದು 3ರಿಂದ 4 ಸ್ಪೂನ್ ತುಪ್ಪನ ಹಾಕಿ, ಅಲ್ಲ ಅದು ಫಸ್ಟೇ ಒಂದು ಎಣ್ಣೆ ಜಾಸ್ತಿ ಹಾಕಿದ್ರು. ಅದಂತೂ ಬನ್ನೂರು ಮಟನ್ ಬಿರಿಯಾನಿ ಅಥವಾ ಬನ್ನೂರು ಮಟನ್ ಏನಿತ್ತು ಅದರಲ್ಲಿ ಹೆವಿ ಫ್ಯಾಟ್ ಇತ್ತು. ಅದ್ರ ಜೊತೆಗೆ ಇನ್ನೊಂದಷ್ಟು ತುಪ್ಪ ಎಲ್ಲ ಸುರಿದು ಸಖತ್ತಾಗಿ ಮಾಡಿದರು ಮಾತ್ರ. ಏನು ಕೆಳಭಾಗದಲ್ಲಿ ತಳಭಾಗದಲ್ಲೆಲ್ಲ ಎಣ್ಣೆ ಹೆಂಗಿತ್ತು ಅಂದರೆ ಅಮ್ಮ ಮನೆಗೂ ಎಲ್ಲ ಕೊಟ್ಟು ಕಳಿಸಿದ್ದೆ. ನಮ್ಮಮ್ಮ ನಮ್ಮಪ್ಪ ಇಬ್ಬರೂ ಅದೇ ಅಂತಾಯಿದ್ರು, ಅದೇನು ಎಣ್ಣೆನೋ ಫ್ಯಾಟೋ ತುಪ್ಪನೋ ಆ ಲೆವೆಲಿಗೆ ಹಾಕಿದ್ದೀರಲ್ಲ, ಬಟ್ ಟೇಸ್ಟ್ ಮಾತ್ರ ಸೂಪರಾಗಿದೆ ಅಂತ ಹೇಳ್ತಿದ್ರು. ನಾನಂದೆ ನೀವು ಅಳಿಯ ಮಾಡಿರೋದು ಅಮ್ಮ ಅಂತ. ಲಾಸ್ಟಲ್ಲಿ ಒಂದು ಸ್ವಲ್ಪ ಅದು ಬಿರಿಯಾನಿ ರೈಸ್ ಏನಿದೆ ಅದು ಮುಳ್ಳಕ್ಕಿ ಥರ ಆದಮೇಲೆ ಈ ಥರ ಒಂದು ತವಾ ಇಟ್ಟು, ಆ ತವದ ಮೇಲೆ ಪಾತ್ರೆ ಇಟ್ಟು, ಪಾತ್ರೆ ಮೇಲೆ ಪ್ಲೇಟ್ ಮುಚ್ಚಿಟ್ಟು ಏರೆಲ್ಲೂ ಔಟ್ ಆಗದಿರೋ ರೀತಿಯಾಗಿ ಮೇಲ್ಗಡೆ ಏನಾದರೂ ಒಂದು ಭಾರವಾಗಿರುವಂಥದ್ದು ಪಾತ್ರೆ ಇಟ್ಟರು ಆಗುತ್ತೆ, ಅಥವಾ ಒಂದು ಬೌಲಲ್ಲಿ ನೀರು ಇಟ್ಟರು ಆಗುತ್ತೆ, ಇಲ್ಲಾಂದರೆ ಈ ಥರದ್ದು ಏನಾದರೂ ಗುಂಡ್ಕಲ್ಲಿದ್ದರೆ ಅದನ್ನು ಕೂಡ ಇಟ್ಟರೆ ಆಗೋಗುತ್ತೆ.
ಮೊಟ್ಟೆ ಇದ್ರಲ್ಲೇ ಇಡ್ಲ ಬೇಯಕ್ಕೆ?
ಕುಕ್ಕರಲ್ಲಿ ಹಾಕ್ಬಿಟ್ಟು ಒಂದು ವಿಷಲ್ ಕೂಗಿಸ್ಕೋಬೋದು.
ಏನಾದ್ರೂ ಹಿಂದೆ ಇದೆಯಾ?
ಸರಿ, ಮನೆಗೆ ಸೌತೆಕಾಯಿ ಕೊಟ್ಟಿದ್ದೀರಾ?
ಅಲ್ಲಡಿ ಬಾಯಿ.
ಪಾತ್ರೆ ತೆಗೆದು ಬಿರಿಯಾನಿ ಹೇಗಿದೆ ಅಂತ ತೋರಿಸೋ ಅಷ್ಟರಲ್ಲಿ ಎಲ್ಲರೂ ಎಲೆಗೆ ಬಡಿಸ್ಕೊಂಡು ಕೂತ್ಕೊಂಡೇ ಬಿಟ್ಟರು ಊಟಕ್ಕೆ. ಯಾಕಂದರೆ ಅಷ್ಟು ಹೊಟ್ಟೆ ಹಸಿತಾಯಿತ್ತು. ನಮ್ಮ ಪಾರ್ಥ, ನಮ್ಮ ಚಿಂಟು ಎಲ್ಲ ಆವಾಗಲೇ ಸ್ಮೆಲ್ಲಲ್ಲೇ ಫುಲ್ ಗಮ್ಮಂತ ಇದೆ, ಹೊಟ್ಟೆ ಹಸಿತಾ ಇದೆ ಅಂತಲೇ ಇದ್ದರು. ಹಾಗಾಗಿ ಎಲ್ಲರೂ ಬಾಳೆ ಎಲೆ ಹಾಕ್ಕೊಂಡು ಬಿರಿಯಾನಿ, ಮೊಸರು ಬಜ್ಜಿ, ಲಿವರ್ ಗ್ರೇವಿ ಎಲ್ಲ ಹಾಕ್ಕೊಂಡ್ವಿ. ಬೆಳಗ್ಗೆ ತಿಂಡಿ ಅನ್ನೋದಕ್ಕಿಂತ ಮಧ್ಯಾಹ್ನ ಊಟ ಅನ್ನೋ ಥರನೇ ಆಗೋಗ್ಬಿಡ್ತು. ಚೆನ್ನಾಗಿತ್ತು, ಸೂಪರಾಗಿತ್ತು ಫ್ರೆಂಡ್ಸ್. ನೀವು ಅನ್ಕೋಬೋದು ನಿಮ್ಮ ಯಜಮಾನ್ರು ಮಾಡಿದ್ದು ಅಂತ ಏನು ಸೂಪರಾಗಿದೆ ಸೂಪರಾಗಿದೆ ಅಂತ. ಇಲ್ಲ ಇಲ್ಲ, ನಿಜವಾಗ್ಲೂ ಚೆನ್ನಾಗಿತ್ತು. ಚೆನ್ನಾಗಿದ್ರೆ ಚೆನ್ನಾಗಿದೆ ಅಂತೀನಿ, ಇಲ್ಲ ಅಂದರೆ ಇಲ್ಲ ಅಂತೀನಿ. ನಮ್ಮ ಚೆರಿ ಮರಿಗಂತೂ ಊಟ ಮಾಡಿಸೋದಂತೂ ದೊಡ್ಡ ಕಷ್ಟ, ಹಿಂಸೆ. ಅದಂತೂ ಊಟನೇ ಮಾಡೋದಿಲ್ಲ. ಅದು ಹೆಂಗೆ ಅವ್ರ ಮನೇಲಿ ಊಟ ಮಾಡಿಸ್ತಾರೋ ಅದೇನು ಕತೆನೋ ಗೊತ್ತಿಲ್ಲ. ಫೈನಲಿ ನಾವಂತೂ ನಮ್ಮ ಮನೆಯವರ ಸ್ಪೆಷಲ್ ಮಟನ್ ಬಿರಿಯಾನಿ, ಲಿವರ್ ಗ್ರೇವಿ ಎಲ್ಲನೂ ಕೂಡ ಹೆಣ್ಮಕ್ಳು, ನಾವು ಮಕ್ಕಳು ಎಲ್ಲ ಕೂತು ಅಪ್ಪ ಅಮ್ಮನಿಗೆಲ್ಲ ಕಳಿಸಿ ಚೆನ್ನಾಗಿ ತಿಂದ್ವಿ. ಮಕ್ಕಳಿಗೆ ಹೇಗಿದೆ ಅಂತ ಕೇಳೋಕ್ಕೂ ಕೂಡ ಆಗ್ತಾಯಿರಲಿಲ್ಲ, ಯಾಕಂದರೆ ಅವರು ಪಾಪ ಅಷ್ಟು ಬ್ಯುಸಿ ಇದ್ದರು ತಿನ್ನೋದ್ರಲ್ಲಿ. ಜೊತೆಗೆ ಟಿವಿ ಎಲ್ಲ ಹಾಕ್ಬಿಟ್ಟಿದ್ರು, ಅದೊಂದು ಅರ್ಧ ಸೌಂಡು ಮ್ಯೂಸಿಕ್ಕು ಎಲ್ಲ ಇತ್ತು. ಅದರಲ್ಲಿ ಮಧ್ಯದಲ್ಲಿ ಅವರ ಒಂದು ಒಪಿನಿಯನ್ ಹೇಗಿತ್ತು ಅಂತ.
ಸೂಪರ್ ಆಗಿದೆ, ನಾನು ಹಂಗೆ ತಿಂತಾ ಇದ್ದೀನಿ ಅಂದ್ರೆ ಸೂಪರ್ ಆಗಿದೆ ಅಂತಾನೆ ಅರ್ಥ.
ಅಲ್ಲೋಗು ನಿಮ್ಮ ಅಮ್ಮನ ಹತ್ರ. ಎದ್ದೇಳ ಮೇಲೆ, ಎದ್ದೇಳ ಮೇಲೆ ನೀನು. ನಿಂದೊಂದೇ ಟಾರ್ಚರ್ ನಿಂದು, ಊಟದ್ದು ಮಾತ್ರ ಟಾರ್ಚರ್ ನಮ್ಗೆ.
ಸೂಪರಾಗಿದೆ.